ದಿನಾಂಕ 26/4/2024ರ ಶುಕ್ರವಾರದಂದು ನಡೆಯುವ ಮತದಾನದ ವೇಳೆ ನಿಮ್ಮ ಮತದಾನದ ಅಧಿಕಾರವನ್ನು ಚಲಾಯಿಸಿ ನಿಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯ ರಾಜಾಜಿನಗರದ ಮತದಾನ ಸಾಕ್ಷರತೆಯ ಸಂಘ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆಯ ವತಿಯಿಂದ ವಿಶೇಷ ಕಾರ್ಯಕ್ರಮ 2024ರ ಏಪ್ರಿಲ್ 26ರಂದು ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ನಾನು ಮತ ಹಾಕುತ್ತೇನೆ, ನೀವು ಮತ ಹಾಕಿರಿ ಎನ್ನುವ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರನ್ನೂ ನಾನು ಸ್ವಾಗತಿಸ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ನಿಜವಾದಂತಹ ಕರ್ತವ್ಯ ಮತ್ತು ಹಕ್ಕು ಮತದಾನದ ಹಕ್ಕು ಅಂತ ನಾನು ಭಾವಿಸಿದ್ದೀನಿ. ಏಪ್ರಿಲ್ 26, 2024ರಂದು ಲೋಕಸಭಾ ಚುನಾವಣೆಗೆ ನೀವೆಲ್ಲರೂ ಕೂಡ ತಪ್ಪದೇ ಮತದಾನ ಮಾಡಿ ಎಂದು ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯ ಮತದಾನ ಸಾಕ್ಷರತಾ ಸಂಘ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆಯಿಂದ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಇಂದು ನಮ್ಮ ಕಾಲೇಜಿನಲ್ಲಿ 23ನೇ ELC ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ 26ನೇ ತಾರೀಕು, ಏಪ್ರಿಲ್ 26ನೇ ತಾರೀಕಂದು ಲೋಕಸಭಾ ಚುನಾವಣೆ ಇರುವುದರಿಂದ ಎಲ್ಲರೂ ನಿಮ್ಮ ಮತವನ್ನು ಚಲಾಯಿಸಿ. ನಾನು ಮತ ಹಾಕುತ್ತೇನೆ, ನೀವು ದಯಮಾಡಿ ನಿಮ್ಮ ಮತವನ್ನು ಚಲಾಯಿಸಿ. By bus, train or a boat, go to booth, cast your vote.
ಎಲ್ಲರಿಗೂ ನಮಸ್ಕಾರ. ಬಸವೇಶ್ವರ ವಾಣಿಜ್ಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ರಾಜಾಜಿನಗರ, ಬೆಂಗಳೂರು ಕಾಲೇಜಿನಿಂದ ELC ಹಾಗೂ NSS ಘಟಕದ ವತಿಯಿಂದ ಮತದಾನದ ಅರಿವು ಬಗ್ಗೆ 18ನೇ ಸಾರ್ವತ್ರಿಕ ಚುನಾವಣೆಯ ಒಂದು ಸಾರ್ವತ್ರಿಕವಾಗಿ ಎಲ್ಲ ಜನರಿಗೆ ಅವೇರ್ನೆಸ್ಸನ್ನು ಮಾಡುವ ದೃಷ್ಟಿಯಿಂದ NSS ಘಟಕ ಹಾಗೂ ELC ಕಡೆಯಿಂದ ಈ ತಿಂಗಳು ನಡೀತಕ್ಕಂಥ 26, ಏಪ್ರಿಲ್ 26 ಹಾಗೂ ಮೇ 7ನೇ ತಾರೀಕು ಎಲ್ಲರೂ ತಪ್ಪದೇ ಮತದಾನವನ್ನು ಮಾಡಿ. ಮತದಾನ ಮಾಡಿದರೆ ಹೆಣ್ಣು, ತೆರೆಯುವುದು ದೇಶದ ಕಣ್ಣು, ಹಿರಿಯರು ಹೇಳಿರುವಂತೆ. ಸೊ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿಯಂತೆ, ಸೊ ಎಲ್ಲರೂ ತಪ್ಪದೇ ಮತದಾನವನ್ನು ಮಾಡಿ.
Young or old, black or white, cast your vote, it's your right.
ಮತದಾನ ಮಾಡದೆ ಮನೆಯಲ್ಲಿ ಕೂರದಿರಿ. ಮತದಾನ ನಮ್ಮ ಕರ್ತವ್ಯ. ಭಾರತದ ಪ್ರಜೆಯಾಗಿ ನಾನು ಮತದಾನ ಮಾಡುತ್ತೇನೆ. ನಿಜವಾದ ಪ್ರಜೆಯಾಗಿ ನೀವು ಮತದಾನ ಮಾಡಿರಿ.
ಶ್ರೀ ಬಸವೇಶ್ವರ ಅಧ್ಯಯನ ಪೀಠ ಮತ್ತು ಸಂಶೋಧನಾ ಕೇಂದ್ರ ಮಹಾಮನೆ ಕನ್ನಡ ಸಂಘದ ವತಿಯಿಂದ ನಾವು ಮತದಾನವನ್ನ ಮಾಡ್ತಾ ಇದ್ದೇವೆ. ನೀವು ಕೂಡ ತಪ್ಪದೆ ನಿಮ್ಮ ಮತವನ್ನ ಚಲಾವಣೆ ಮಾಡಿ. ನನ್ನ ಮತ ನನ್ನ ಹಕ್ಕು. ಇಲ್ಲಿ ಎಲ್ಲರೂ ಸಮಾನರು, ಎಲ್ಲರ ಮತವು ಅತ್ಯಮೂಲ್ಯವಾದಂಥದ್ದು.
ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗುತ್ತದೆ. ಬನ್ನಿ, ಮತ ಚಲಾಯಿಸೋಣ, ದೇಶ ಬದಲಾಯಿಸೋಣ.
ಮತದಾನ ಮಾಡುತ್ತಿದ್ದೇನೆ ಭಾರತಕ್ಕಾಗಿ, ಸದೃಢ ದೇಶಕ್ಕಾಗಿ. ನನ್ನ ಮತ ನನ್ನ ಹಕ್ಕು.
ಮತದಾನದಿಂದ ಇನ್ನೊಂದಿಲ್ಲ. ನಾನು ಖಚಿತವಾಗಿ ಮತದಾನ ಮಾಡುವೆ, ನೀವು ಮಾಡಿ.
ನಮ್ಮ ಮತ ನಮ್ಮ ಭವಿಷ್ಯ. ಮತದಾನದಲ್ಲಿ ಭಾಗವಹಿಸೋಣ, ಪ್ರಜಾಪ್ರಭುತ್ವವನ್ನು ಬಲಪಡಿಸೋಣ.
ನಾನು ಮತವನ್ನು ಹಾಕುತ್ತೇನೆ, ನೀವು ಮತವನ್ನು ಹಾಕಿ.
ಚುನಾವಣಾ ಪರ್ವ ದೇಶದ ಪರ್ವ. ನಾನು ಮತವನ್ನು ಹಾಕುತ್ತೇನೆ, ನೀವು ಮತವನ್ನು ಹಾಕಿ.
Vote for democracy.
ನಿಮ್ಮ ಮತ ನಿಮ್ಮ ಧ್ವನಿ. ಮತದಾನ ಮಾಡಿ. ನಾನು ಮಾಡುತ್ತೇನೆ ಹಾಗೂ ನೀವು ಮಾಡಿ.
ನಮ್ಮ ಮತ ನಮ್ಮ ಹಕ್ಕು. ಇದೇ 26, ಯಾರು ಮರಿಬೇಡಿ.
ಎಲ್ಲರ ಮತವು ಅಮೂಲ್ಯವಾದ ಮತ. ನಾನು ಮತ ಹಾಕುತ್ತೇನೆ, ನೀವು ಮತ ಹಾಕಿ.
ನಾನು ಇದೇ ಏಪ್ರಿಲ್ 26ಕ್ಕೆ ಓಟ್ ಹಾಕ್ತಾ ಇದ್ದೀನಿ. ನೀವು ಮರೀದೆ ನಿಮ್ಮ ಓಟನ್ನು ಹಾಕಿ. ನಮ್ಮ ಓಟು ನಮ್ಮ ಪವರ್.
ಮತದಾನ ನಮ್ಮ ಹಕ್ಕು. ನಾವು ಮತ ನೀಡುತ್ತೇವೆ, ನೀವು ಮತ ನೀಡಿ.
ಚುನಾವಣಾ ಪರ್ವ ದೇಶದ ಗರ್ವ. ನಾನು ಮತ ಹಾಕುತ್ತೇನೆ, ನೀವು ಮತ ಹಾಕಿ.
ಇದೇ ತಿಂಗಳು ಏಪ್ರಿಲ್ 26ರಂದು ಎಲ್ಲರೂ ತಪ್ಪದೆ ಮತದಾನ ಮಾಡಿ. ನಾನು ಮತದಾನ ಮಾಡುತ್ತೇನೆ, ನೀವು ಮತದಾನ ಮಾಡಿ.
ಸಾಕು ಜಾತಿ ಮತ, ಹಾಕು ಒಂದು ಮತ.
ಮತ ಹಾಕಿದವನೇ ಹೀರೋ. ನೀವು ಹೀರೋ ಆಗಬೇಕಾ? ಹಾಗಾದರೆ ಮತವನ್ನು ಹಾಕಿ.
ಮತದಾನ ನನ್ನ ಹಕ್ಕು. ಮತನ ಚಲಾಯಿಸಿ, ನಾವು ಚಲಾಯಿಸ್ತೇವೆ.
ಏಪ್ರಿಲ್ 26ರಂದು ಮತ ಚಲಾಯಿಸಿ, ಸೂಕ್ತ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡಿ. ಅಂದು ಸಾರ್ವತ್ರಿಕ ರಜೆ ಎಂದು ಪ್ರವಾಸಕ್ಕೆ ಹೋಗದೆ ನಿಮ್ಮ ಮತವನ್ನು ಚಲಾಯಿಸಿ.
ನನ್ನ ಮತ ನನ್ನ ಧ್ವನಿ, ನಾನು ಮತ ಹಾಕುತ್ತೇನೆ, ನೀವು ಹಾಕಿ.
My vote is for future India. ನಾನು ಮತ ಹಾಕುತ್ತೇನೆ, ನೀವು ಮತ ಹಾಕಿ.
ನಮ್ಮ ಮತ ನಮ್ಮ ಹಕ್ಕು. ಇದೇ ಏಪ್ರಿಲ್ 26ನೇ ತಾರೀಕು 2024. ನಾನು ಮತ ಚಲಾಯಿಸುತ್ತೇನೆ, ನೀವು ಮತವನ್ನು ಹಾಕಿ.
ನನ್ನ ಮತ ನನ್ನ ಹಕ್ಕು. ಏಪ್ರಿಲ್ 26, 2024. ನಾನು ಮತ ಹಾಕುತ್ತೇನೆ, ನೀವು ಕೂಡ ಮತ ಹಾಕಿ.
ಏಪ್ರಿಲ್ 26ರಂದು 2024ರಂದು ನಾನು ಮತದಾನವನ್ನು ಚಲಾಯಿಸುತ್ತೇನೆ, ನೀವು ಚಲಾಯಿಸಿ.
ನನ್ನ ಮತ ನನ್ನ ಹಕ್ಕು, ವೋಟ್ ಹಾಕಿ.
ನನ್ನ ಮತ ನನ್ನ ಹಕ್ಕು. ದಯವಿಟ್ಟು ಎಲ್ಲರೂ 26ನೇ ತಾರೀಕು ತಪ್ಪದೇ ಮತ ಹಾಕಿ. ಮತವನ್ನು ಯಾರಿಗೂ ಮಾರಬೇಡಿ.
ನಮ್ಮ ಮತ ದೇಶದ ಹಿತ. ನಾನು 26ನೇ ತಾರೀಕು ಮತವನ್ನು ಚಲಾಯಿಸುತ್ತೇನೆ, ಎಲ್ಲರೂ ಚಲಾಯಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ಚುನಾವಣಾ ಪರ್ವ ದೇಶದ ಗರ್ವ, ಈ ಹೆಮ್ಮೆಯ ಧ್ಯೇಯ ವಾಕ್ಯದೊಂದಿಗೆ ನಾವು ಮತವನ್ನು ತಪ್ಪದೇ ಚಲಾಯಿಸೋಣ. ನಮ್ಮ ಮತ ನಮ್ಮ ಹಕ್ಕು.
ಚುನಾವಣಾ ಪರ್ವ ಚುನಾವಣಾ ಪರ್ವ ನಮ್ಮ ನಡೆ ಏಪ್ರಿಲ್ 26. ತಪ್ಪದೆ Arive Guru Shaila YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ,